ತಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಸಿಗಲಿ ಎಂದು ಪೋಷಕರು ತಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸ್ತಾರೆ. ಆದ್ರೆ ಇಲ್ಲೊಬ್ಬ ಶಿಕ್ಷಕಿ ಶಾಲೆಗೆ ಬರುವ ಮಕ್ಕಳನ್ನ ತಮ್ಮ ಸ್ವಂತ ಕೆಲಸಕ್ಕಾಗಿ ಬಳಸಿಕೊಳ್ತಿರೋದು ಬೆಳಕಿಗೆ ಬಂದಿದೆ. ಹೌದು, ಶಾಲೆಗೆ ಬರುವ ಮಕ್ಕಳನ್ನ ತಮ್ಮ ಕೆಲಸಕ್ಕೆ ಉಪಯೋಗಿಸಿಕೊಳ್ಳುತ್ತಿರುವ ಈ ಶಿಕ್ಷಕಿ ಹೆಸರು ಜ್ಯೋತಿ ಹೊನ್ನಕಸ್ತೂರಿ. ರಾಯಬಾಗ ತಾಲೂಕಿನ ಬೂದಿಹಾಳ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ HM ಆಗಿದ್ದಾರೆ. ಈ ಶಾಲೆಯಲ್ಲಿ ಒಟ್ಟು 240 ವಿದ್ಯಾರ್ಥಿಗಳು ಇದ್ದು, ಈ ಮಕ್ಕಳನ್ನ ಅನಾವಶ್ಯಕವಾಗಿ ಬಳಕೆ ಮಾಡಿಕೊಳ್ಳುತ್ತಿರುವುದು ಅಷ್ಟೇ ಅಲ್ಲದೆ ಮಕ್ಕಳನ್ನ ತಮ್ಮ ಸ್ವಂತ ಕೆಲಸಕ್ಕೂ ಬಳಸಿಕೊಳ್ಳುತ್ತಿರುವ ಬಗ್ಗೆ ಗ್ರಾಮಸ್ಥರು ಮತ್ತು ವಿದ್ಯಾರ್ಥಿಗಳ ಗಂಭೀರ ಆರೋಪ ಮಾಡಿದ್ದಾರೆ. ಶಾಲೆಯ ವಿದ್ಯಾರ್ಥಿಗಳಲ್ಲಿ ಶೌಚಾಲಯ ಕ್ಲೀನ್ ಮಾಡಿಸುವುದು ಸೇರಿ ಮಕ್ಕಳಿಗೆ ಕೆಟ್ಟ ಪದಗಳಿಂದ ನಿಂದಿಸುತ್ತಿದ್ದಾರೆ. ಅಲ್ಲದೆ ಈ ಜ್ಯೋತಿ ಹೊನ್ನ ಕಸ್ತೂರಿ ಅವರು ಸರಿಯಾಗಿ ಶಾಲೆಯಲ್ಲಿ ಇರುವುದಿಲ್ಲ. ಶಾಲೆಯ ಕೂಗಳತೆ ದೂರದಲ್ಲಿ ತಮ್ಮ ಸ್ವಂತ ಜಮೀನು ಇದ್ದು ಶಾಲೆಗೆ ಬಂದು ಹಾಜರಾತಿ ಹಾಕಿ ಮರಳಿ ತಮ್ಮ ತೋಟಕ್ಕೆ ದಿನಾಲು ಹೋಗುತ್ತಾರೆ. ಅವರನ್ನ ತೋಟಕ್ಕೆ ಬಿಟ್ಟು ಬರಲು ವಿದ್ಯಾರ್ಥಿಗಳೇ ಹೋಗಬೇಕು. ಇನ್ನು ಮಧ್ಯಾಹ್ನ ಬಿಸಿ ಊಟ ಮಾಡಬೇಕಾದ್ರೆ ದಿನಾಲು 40-45 ವಿದ್ಯಾರ್ಥಿಗಳಿಗೆ ಅನ್ನ ಸಿಗುವುದಿಲ್ಲ. ಸರಿಯಾಗಿ ಅಡುಗೆಗೆ ಬೇಕಾದ ಕಾಯಿ ಪಲ್ಯ, ಎಣ್ಣೆ, ಮಸಾಲ ಇರುವುದಿಲ್ಲ. ಇನ್ನು ಶಾಲಾ ಆವರಣದಲ್ಲಿ ನೀರಿನ ಟ್ಯಾಂಕ್ ಇದ್ದು ಅದರಲ್ಲಿ ಹುಳಗಳು, ಕಪ್ಪೆಯ ಕೆಟ್ಟ ವಾಸನೆ ಬರ್ತದೆ. ಆ ನೀರನ್ನೇ ವಿದ್ಯಾರ್ಥಿಗಳಿಗೆ ಊಟ ಆದ ಮೇಲೆ ಕುಡಿರಿ ಅಂತ HM ಹೇಳ್ತಾರಂತೆ. ಇಂಥವರನ್ನ ನೀರಿಲ್ಲದ ಊರಿಗೆ ವರ್ಗಾವಣೆ ಮಾಡಿ ಎಂದು ಮಕ್ಕಳ ಪಾಲಕರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ.
50 ರೂಪಾಯಿ ಪಟ್ಟಿಗೆ ಇರ್ತದ.
ಇದಕ್ಕೆ ನೀರು ಕಳ್ಸ್ರಿ. ಹಾಂ, 100 ಒಟಾಪ್ಸ್ ತೆಗೈತ್ರಿ, ಅವತ್ತು 30 ಒಟಾಪ್ಸ್ ತೆಗ್ಸ್ಯಾರ.
ಏನು ಕೇಳಿದ್ರು? ಏನಕ್ಕೆ? ಯಾವ ನೀರು ಕುಡ್ಲಿಲ್ಲ ಅಂದ್ರೆ?
ಹಾಂ ರೀ, ಆ ಇಂಥ ನೀರು ರೀ. ಅವತ್ತು ರೀ ಅಲ್ಲಿ ಕಂಪೌಂಡ್ ದಾಟ್ ಬಂದ್ರಿ.
ಮಾತಾಡ, ಈ ಕಡೆ ಮಾತಾಡ. ಹಾಂ.
ನಾವು ಅದು ಕಂಪೌಂಡ್ ದಾಟ್ ಬಂದ್ರೆ ಅವಾಗ ಕಾರ್ಗಡೆ ಬಂದ್ರೆ ಅವತ್ತು ರೀ.
ಹಾಂ.
ಆ ಹೊರಗೆ ನೀರು ಕುಡಿಯಾರ್ನೆಲ್ಲ ಈ ಕಡೆ ತರಿಸ್ರಿ. ಅವತ್ತು ನೀರು ಕುಡಿದ ಬಿಡ್ಸ್ಯಾರ. 2-2 ಲೀಟ್ರ್ ನೀರು ತಂದು ನಾವು ಹುಬ್ಬಳ್ಳಿಯಿಂದ 2 ಕಿಲೋಮೀಟ್ರ್ ದೂರದಾರ ತೋಟದಾಗ ಅಂತ ಅಲ್ಲಿಂದ ಮತ್ತೆ ನಾವು ತುಂಬ್ಕೊಂಬರ್ಬೇಕು ರೀ ನೀರು.
ಹಾಂ. ಹಾಂ.
ಅವರು ತುಂಬ್ಕೊಂಬ ಅಂತ ಹೇಳ್ಯಾರ.
ಹ್ಞೂ ಹ್ಞೂ ಹ್ಞೂ.
2-2 ಲೀಟ್ರ್ ರೀ, 50 ರೂಪಾಯಿ ದಂಡ್ರಿ. ಮತ್ತೆ 30 ಊಟ.
50 ರೂಪಾಯಿ ದಂಡ ಎದಕ್ಕೆ?
ಇದ ನೀರು ತುಂಬ್ಕೊಂಬರುಲ್ದಾರ.
ಯಾವ ಈ ನೀರ?
ಹಾಂ, ನೀರು ನಾವು ಮನಿದ್ರ ತುಂಬ್ಕೊಂಬರ್ಬೇಕು ರೀ.
ಹಾಂ ಹಾಂ.
ಇದ್ರಕ್ಕೆ 50 ರೂಪಾಯಿ ದಂಡ ನಮಗೆ ಹಾಕಾಯ್ತು.
ಇಲ್ಲಾಂದ್ರೆ ಈ ನೀರು ಕುಡಿಬೇಕಾ?
ಹಾಂ ರೀ, ಇಂಥ ನೀರು ಅವ್ರು ಗೊತ್ತಾರ ನಾವು ಕೇಳೋರು. ಇಂಥ ನಾವು ನೀರು ಇಂಥ ನೀವು ಬೇಕಾ ನೋಡಿ ನೀರು ಇಂಥ ನೀರು ನಾವು ಕುಡಿಯಂಗಿಲ್ಲ ರೀ. ಇಂಥ ನೀರು ಕುಡಿಬೇಕು.
ಹಾಂ. ತತ್ತಿ ಎಷ್ಟು ಸಲ ಕೊಡ್ತಾರ? ಎಲ್ಲಾರು ತಿಂತಾರ ತತ್ತಿ ನೀವು? ಶೇಂಗಾ ಚಕ್ಕೆ ಯಾವಾಗ ಕೊಡ್ತಾರ? 3 ದಿನ ಕೊಡ್ತಾರ. ಯಾವಾಗ ತಂದು ಸ್ಟಾಕ್ ಮಾಡಿ ಇಟ್ಟದ್ ಕೊಡ್ತಾರ? ವಾರ ವಾರ ತಂದು ಕೊಡಂಗಿಲ್ಲ.
ಮೇಡಮ್ ಕೇಳಿದ್ರು.
ಹಾಂ.
ಕೇಳಿದ ನಂತರ ಎಲ್ಲ ಸರಿಯಾಗಿ ಮಾಡ್ಕೊಂಡು ಹೋಗ್ತೇನಂದ್ರ ಒಟ್ಟ ಆಗ್ಲಿಲ್ಲ. ಆಗುಲ್ಲಾಗಂತಲೇ ನಾವು ಅಂದ್ರು ಒಬ್ರ ಮುಲ್ಲಾ ಸರ್ಗ ಒಪ್ಪಿಸ್ಬಿಟ್ಟರು. ಕೊಡ್ತೇವಂದ್ರ ಕೊಡ್ತೇವ ಅಂದ ನಂತರ ಹೊಳ್ಳಿ ಇನ್ನೋವರೆಗೆ ಕೊಟ್ಟಿಲ್ರಿ. 3 ತಿಂಗಳಾತು ಹೊಳ್ಳಿ.
ಹ್ಞೂ.
ಮತ್ತು ಅದ ಪ್ರಾಬ್ಲಮ್, ಅದೇ ಹಾಡ ನಿಮ್ಗೆ ಹೇಳ್ಬೇಕು
ಯಾಕೆ ಯಾಕೆ
ಮತ್ತು ಬಾಜಿ ಗೀಜಿ ಏನಿಲ್ಲ ಅಂತಾರಲ್ಲ ಅಲ್ಲಿ?
ಹಾಂ.
ಬಾಜಿ ಅದು ಕೊಳತದು ತರ್ತಾರಂತಾರೆ.
ಬಾಜಿ ಅಲ್ರಿ, ಕಾಯಿಪಲ್ಯನ ತರೋಲ್ ನಾಟಕ ರೀ.
ಹಾಂ ರೀ.
ಕಾಯಿಪಲ್ಯ ಬ್ಯಾಳೆ ಇಲ್ಲ, ಕಾಯಿಪಲ್ಯ ಇಲ್ಲ.
ಸಾರದಾಗ ಬ್ಯಾಳೆ ಇರುದಿಲ್ಲ ಅಂತಾರೆ.
ಆನಂತರ ಅವಕ್ಕೆ ಏನೇನು ಹಾಕ್ಬೇಕು ಅನ್ನೋದು ಪದಾರ್ಥ ಗೊತ್ತೈತಿ ಇಲ್ಲ ಗೊತ್ತಿಲ್ರಿ ಅವ್ರಿಗೆ.
ನೀವು ಎಷ್ಟು ಸಲ ಕಂಪ್ಲೇಂಟ್ ಮಾಡ್ರಿ ಇವ್ರಿಗೆ?
ಹಾಂ ರೀ.
ಅದೊಂದು 5 ಸಲ ಮಾಡಿರ್ಬೇಕು ನಮ್ಮ ವೈಯಕ್ತಿಕ.
ರಾಯಬಾಗ್.
ಅಧಿಕಾರಿಗಳು ಏನಂತಾರ್ರಿ?
ಅಧಿಕಾರಿಗಳಿಗೆ ಏನ್ರಿ, ಈಗ CRP sir ಮಾತಾಡಿನ್ರಿ ನಾ.
ಹಾಂ ರೀ.
ಮಾತಾಡಂತಲೇ ನೀ ಏನು ಮಾಡೋದ್ರಿ, ಏನು ಮಾತಾಡ್ತಾರೆ ಮಾತಾಡ ಅಂದ್ರೆ ಅವ್ರು ಫೋನ್ ಕಟ್ ಮಾಡಿಬಿಟ್ರು.
ಏನ್ರಿ ಮೇಡಮ್ ಹೆಸ್ರು ಏನ್ರಿ?
ಹೊಂಡ ಕಸ್ತೂರಿ.
ಅನ್ಕಸ್ತಿ ಎಲ್ಲಿಂದ ಬರ್ತಾರ್ರಿ ಅವ್ರು?
ಇಲ್ಲಿ ರಾಯಬಾಗ್ನಾಗ ಬರ್ತಾರೆ.
ತಮ್ಮ ಹೆಸರು ರೀ?
ಸಾಗರ್ ಬೀಳಗಿರಿ.
ಇನ್ನೊಬ್ರದ್ದು.
ನಿನ್ನ ಹೆಸರೇನಪ್ಪ?
ನನ್ನ ಹೆಸರು ಪ್ರಜ್ವಲ್ ಬಸಪ್ಪ ನಾಯ್ಕ ರೀ.
ಎಷ್ಟನೇಂತೆ?
ನಾ 10th Class.
10th?
ಹಾಂ.
ಹ್ಞೂ. ಏನಾಗೈತೆ ನಿಮ್ಮದು ಊಟದ ಸಮಸ್ಯೆ?
ಊಟ ಸಮಸ್ಯೆ, ಇವತ್ತು ಊಟ ಕಡಿಮೆ ಬರ್ತೈತೆ ರೀ. ಮತ್ತು ಊಟಕ್ಕೆ ಮಾಡೋಣತ್ರಿ ಯಾಕೆ ಮಾಡ್ತಾರೆ ರೀ?
ಹಾಂ.
ಊಟದಾಗ ನೆಟ್ಟಂಗೆ ಕಾಯಿಪಲ್ಲೆ ಹಾಕಂಗಿಲ್ಲ ರೀ.
ಹ್ಞೂ.
ಇದಾರ ಸಮಸ್ಯೆ.
ಇದು ಎಷ್ಟು ದಿವಸದಿಂದ ನಡೆದೈತಿ?
ಭಾಳ ದಿನ ಆತ್ ನಡ್ದ್ರಿ. ಈಗ ಮೂರನೇ ಸಲ ರೀ.
ಮೂರನೇ ಸಲ.
ಹಾಂ.
ಇದು ನಿಮ್ಗೆ ಇವತ್ತು ಊಟ ಇಲ್ಲ?
ಇವತ್ತು ಊಟ ಇಲ್ಲ,
ಇಲ್ರಿ, ಹೊಳ್ ಮಾಡ್ಸಕ್ ಹಚ್ಚಿದ್ವಿ ರೀ.
ಹ್ಞೂ.
ಹೊಳ್ಳಿ ಮಾಡ್ಸಕ್ಕೆ ಹಚ್ಚೋರಿ.
ಹೊಳ್ಳಿ ಮಾಡ್ಸಕ್ಕೆ.
46 ಮಂದಿ ಊಟ ಕಮ್ಮಿ ಐತ್ರಿ.
ಅಮ್ಮ, ಇವರು ನಿಮ್ಮ ಟೀಚರ್ಗೆ ಅದು HM ಮೇಡಮ್ಗೆ ಅದು ಹೇಳೋಣ ಏನಂತಾರ ಅವ್ರು?
ಅವ್ರು ಯಾವನ ಹೊಳ್ಳಿ ಮಾಡ್ಸೋತ್ ಹೇಳ್ತಾರೆ ರೀ.
ಹ್ಞೂ.
ಎರಡು ಸಲ ಹೊಳ್ಳಿ ಮಾಡಿಸ್ಬಿಟ್ರಿ ಅಂತ ಇದು ಮೂರನೇ ಸಲ ಅವ್ರು ಬಂದಿಲ್ಲ.
ಹಾಂ. ಹ್ಞೂ.
ಇಲ್ಲ, ಅಧಿಕಾರಿಗಳದ್ದು ಯಾರು ಬಂದಿದ್ರನ?
ಅದಕ್ಕೆ ಅವ್ರು ಇವತ್ತು ಬಂದಾರ. ಅವ್ರು ನಾವು ಒಂದ್ಸತ್ಲೆ ಬಂದಾರ್ರಿ.
ಇವತ್ತು
ಅವಾಗ ಮೊನ್ನೆ ಬಂದ್ರಿ, ಮೊನ್ನೆ ನಾವು ಹೊಳ್ಳಿ ಹೇಳಿಗಿರ್ರಿ ಅದಷ್ಟೇ.
ಹ್ಞೂ. ಊಟ ರುಚಿದು ಇರ್ತಿತ್ತು ಏನು ಬರೀ ಕಾಯಿಪಲ್ಯ ಅದು ಏನು?
ಇಲ್ರಿ, ಏನ್ ಕಾಯಿಪಲ್ಲೆ ಇಲ್ರಿ, ಏನಿಲ್ರಿ.
ಕಾಯಿಪಲ್ಯ ಏನು ಇಲ್ಲ.
ಸಾರು ಮಾಡ್ರಿ ಅಂತ ನೀರ್ ಸುರಿಯೋದಂಗಿಲ್ರಿ.
ಹೆಂಗ?
ಸಾರದು ಮಾಡ್ರೆ ನೀರ್ ಸುರಿಯೋದಂಗ್ರಿ.
ಹಾಂ.
ಸಾರು ಸಾರಿನಾಗ ಏನೇ ಇರುದಿಲ್ಲ.
ಒಟ್ಟ ನೀರ್ ಬೇಕ್ರಿ ಸಾರ. ಏನು
ಬ್ಯಾಳೆ ಮತ್ತು ಬಾಜಿ ಕಾಯಿಪಲ್ಯ ಅದು ಏನೇ ಇರುದಿಲ್ಲ. ಹಾಂ, ಕಾಯಿಪಲ್ಯ ಅಂತ ತರ್ತಾರೆ ಅವ್ರು.
ಕಾಯಿಪಲ್ಲೆ ಎಲ್ಲ ಅರ್ಧ ಕೊಳತಿದ್ರಿ, ಅರ್ಧ ಚಲೋ ಇರ್ತಾರೆ.
ಹಾಂ.
ಅದ ಊಟ ಮಾಡ್ತಾನೆ ಎಲ್ಲ ಬಿಟ್ಟು ಹೋಗ್ತಾರೆ ಹಂಗ?
ಬಿಡ್ತಾರ್ರಿ. ಅರ್ಧ ಮಂದಿ ಊಟ ಮಾಡ್ತಾರ, ಅರ್ಧ ಮಂದಿ ಊಟ
ಮನೆಯಿಂದ ಊಟ ತರ್ತಾರೆ?
ಅರ್ಧ ಮಂದಿ ಮನಿಂದ್ರ ತರ್ತವ್ರಿ,
ಮಾಡೋದಿಲ್ರಿ.
ಹಾಂ
ಮನೆದಾಗ ತರ್ತಾರ್ರಿ ಅವ್ರು ಓದ್ ಹುಡುಗರು.
ಮನಿಂದ ತರ್ತವ್ರಿ.
ಹಾಂ ಹಾಂ.
ಅಂದ್ರೆ ಇಲ್ಲಿ ನಿಮಗೆ ಸರಿಯಾಗಿ ಊಟದ ವ್ಯವಸ್ಥೆನ ಇಲ್ಲ.
ಒಟ್ಟ ಊಟದ ವ್ಯವಸ್ಥೆ ಇಲ್ಲ.
ಅವ್ರು HM ಮೇಡಮ್ಗೆ ಹೇಳೋಣ ಏನು ಹೇಳ್ತಾರ ಅವ್ರು?
ಅವ್ರು ಹೇಳಂತ್ಲೆ ಮತ್ತೆ ನಮ್ಮನೆ ಬೇಯಾಕ ಶುರು ಮಾಡ್ತಾರೆ.
ಏನು ಬೈತಾರ ಅವ್ರು?
ನಿಮ್ಮನ್ನ ಬೈತಾರ.
ನಾವು ಇದು ಇಲ್ರಿ, ಕುಡಿಯಾಕ ನೀರ್ ಇಲ್ರಿ, ಟ್ಯಾಂಕ್ ಐತ್ರಿ, ಅದ್ರಿ ಒಟ್ಟ ಸ್ವಚ್ಛ ಇಲ್ರಿ, ಅವ್ರ ನೀರ್ ಕುಡಿತಾ ಹೇಳ್ತಾರ್ರಿ.
ಹ್ಞೂ.
ಹಾಂ.
ಅಲ್ರಿ ಹೊರಗ್ರಿ ನೀವು ಬೇರೆದವ್ರಲ್ಲಿ ಹೋಗಿ ನೀರ್ ಕುಡಿಯಾಕತ್ರಿ, 50 ರೂಪಾಯಿ ದಂಡ ಅಂತ ಹೇಳ್ತಾರ್ರಿ.
ಊಟದ ಸಮಸ್ಯೆ ಹಿಂಗ ಆಗೈತೆ ಅಣ್ಣ ಏನಂತಾರ?
ಮತ್ತು ಊಟ ಬಸಿ ಅದ್ರಿ ತೆಗಿಸ್ತಾರ್ರಿ.
ಬಡಿತಾರ.
ಊಟದ ಸಮಸ್ಯೆ ಹಿಂಗ ಐತೆ ಅಂತ ಹೇಳೋಣ ಏನಂತಾರ?
ಏನ ನೋಡ್ರಿ, ಈಗ ನಾ ಮಾಡಿಸ್ತೇವ್ರಿ ಅಂತ ಹೇಳುದ್ರಿ, ಗಪ್ಪ ಬಿಡ್ರಿ.
ಹ್ಞೂ. ನಿಮ್ಮ ಹೆಸರೇನ?
ಸಚಿನ್ ಪಾಟೀಲ್.
ಎಷ್ಟನಂತೆ?
9th.
ನಾವ್ ಕಡಿಮೆ ಬಿದ್ದೈತ್ರಿ, ಹೊಳ್ಳಿ ಮಾಡ್ಕೊಡ್ತೇವೆ ಅಂತ ಹೇಳಿದೇವ್ರಿ, ಹೊಳ್ಳಿ ಮಾಡಿದೇವ್ರಿ.
ಹೊಳ್ಳಿ ಮಾಡಿದೇವ್ರಿ ಮತ್ತೆ.
ಹೊಳ್ಳಿ ಯಾಕೆ ಮಾಡ್ತೀರಿ? ಅದು ಮಕ್ಕಳ ಅಂದ್ರ ಈಗ ಇಷ್ಟ ಇರ್ತಾವ ಅಂತೇಳಿ ಮಕ್ಕಳ ಸಂಖ್ಯೆ ಮೇಲೆ ನೀವು ಹಾಕ್ಬೇಕಲ್ರಿ. ನಿಮಗೆ ಯಾರು ಅಷ್ಟ ಹಾಕಂತ ಹೇಳ್ತಾರ್ರಿ?
ಅವ್ರ ಸಂಖ್ಯೆ ಎಷ್ಟು ಹೇಳ್ತಾರ ಅಷ್ಟ ಹಾಕ್ತೇವ್ರಿ ನಾವ್. ಅವ್ರ ಹೇಳ್ತಾರ್ರಿ.
ಯಾರ್ರೀ? ಪ್ರಿನ್ಸಿಪಾಲ್ ಮೇಡಮ್ ರೀ.
ಹಾ ರೀ, ಅವ್ರ ಎಷ್ಟು ಹೇಳ್ತಾರ ಅಷ್ಟ ಹಾಕಿದೇವ್ರಿ.
ಹಾಂ ರೀ. ಇಲ್ಲಿ ಎಣ್ಣೆನೂ ಮಾಪ್ ತಕ್ಕ ತರ್ಕ ಹೆಚ್ಚು ಹಾಕಿರಂದ್ರೆ ಏನಂತಾರೆ ನಿಮಗೆ ರೀ?
ಮಾಪ್ಲೇನ ಕೊಡ್ತಾರ್ರಿ, ಹೆಚ್ಚಿಗೆ ಬೈತಾರ. ಹೆಚ್ಚಾಕ್ರಿ, ನಿಮ್ಮ ಮನಿಂದ ತಂದು ಕೊಡ್ಬೇಕಾಕೈತಿ, ಹೆಚ್ಚ ಅಂತಾರ.
ಕಡಿಮೆ ಬಿತ್ತಂದ್ರೆ ನೀವು ತಂದು ಕೊಡ್ಬೇಕಾಯ್ತು ಅಂತ ಹೇಳ್ತಾರೆ.
ಈಗ ಒಂದ್ಸಲ ಅಕ್ಕಿ ಎಷ್ಟು ಕೊಟ್ಟಿರಿ ಇವತ್ತು ರೀ?
ಅಕ್ಕಿ ರೀ 21 ಕೆಜಿ ಕೊಟ್ಟೇವ್ರಿ.
21 ಕೆಜಿ.
ಈಗ ಮಕ್ಕಳಿಗೆ ಊಟ ಎಷ್ಟು ಕಡಿಮೆ ಬಿದ್ದೈತಿ ರೀ?
ನಾ ಎಷ್ಟು 40 ಹುಡುಗರು ನಾಲ್ಕು 46 ಅಂತ.
ಈಗ ರೀ 4 ಕೆಜಿ ಮಾಡಿದೇವು, 5 ಕೆಜಿ ಮಾಡಿದೇವ್ರಿ, 1 ಕೆಜಿ ಅನ್ನ ಉಳ್ದೈತ್ರಿ.
ಹಾಂ, ಅದ್ರೊಳಗೆ ಏನಿಲ್ಲ ಅಲ್ರಿ, ಬಾಜಿ ಇಲ್ಲ ಏನಿಲ್ಲ ರೀ.
ಏನೂ ಇಲ್ರಿ.
ಈಗೆಲ್ಲ ಅದು ಮುಗ್ಯಾನವ್ರಿ, ಮತ್ತೆ ನೀವು ವಾಪಸ್ ಮಾಡಿದೇವೆ.
ಬಾಜಿ ಅದು ಎಂಥವು ತರ್ತಾರ್ರಿ?
ಬಾಜಿ ಎಲ್ಲ ಹುಳ್ಕಾಯಿ ತರ್ತಾರ್ರಿ,
ಏನು ಬಾಜಿ ಹಾಕಿಲ್ರಿ,
ಹಾಂ ರೀ,
ಅರ್ಧ ಹುಳಕ್ರಿ ಅರ್ಧ ಚಲೋ ಇರ್ತಾವ್ರಿ, ಎಲ್ಲ ಹೋಳಿ ಹೋಗುದು ಬಿಡ್ತೇವ್ರಿ.
ಅರ್ಧ ಹೋಳ ಹೋಳಿ ಹೋಗುದು.
ಹಾಂ ರೀ,
ಏನು ಕಾಯಿಪಲ್ಲೆ
ಈಗ
ಇಂದಂತೂ ಕಾಯಿಪಲ್ಲೆ ಇಲ್ರಿ, ಹಸಿ
ಹಾಕಿಲ್ರಿ ನಾವ್ರಿ.
ಹಾಂ ರೀ,
ಹಾಂ ರೀ, ಹಸಿ ಕಾಯಿಪಲ್ಲೆ ಹಾಕಿಲ್ರಿ ನಾವು.
ಕಾಯಿಪಲ್ಲೆ ಏನೂ ಇಲ್ರಿ.
ಹೆಚ್ಚು ಕಮ್ಮಿ
ಈ ಬುಕ್ಸ್ ಅದು ನಿಮ್ ಕೈಯಾಗ ಕೊಡಲ್ರಿ? ಎಷ್ಟ ಏನು ಲೆಕ್ಕ ಮಾಡಕ್ಕದು
ಇಲ್ರಿ ಇಲ್ರಿ,
ಎಟ್ಟು ಏನೂ ಇಲ್ಲ, ಇಬ್ಬರ
ಯಾರಿಗೂ ಕೊಟ್ಟಿಲ್ಲ. ನೀವು ಎಷ್ಟು ಜನ ಇದಾರಿ?
ಇಬ್ರ ಅದೇವ್ರಿ.
ಇದೇವ್ರಿ.
ಇಬ್ಬರು ಜನ ಅದಾರ.
ಹಾ ರೀ.
ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಸುಶೀಲಾ ಇಟೋಲ್ ಕರೋಶಿ ರೀ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಅಂತಪ್ಪ ಕಷ್ಟ ಆಗ್ರಿ.
ನಿಮ್ಗೆ ತಲೆಗೆ ಹಾಕೋದು ಏನು ಕೊಟ್ಟಿಲ್ರಿ?
ಏನೂ ಕೊಟ್ಟಿಲ್ರಿ.
ನಿಮ್ಗೆ ಏನಾದ್ರು ಸವಲತ್ತು ಏನು ಕೊಟ್ಟಿಲ್ಲ?
ಇಲ್ರಿ.
ಆ ಗ್ಯಾಸ್ ಅದು ಹೆಂಗೆ ಏನು ಮಾಡ್ತಾರೆ? ಗ್ಯಾಸ್ ಮುಗ್ಯಾನ
ಗ್ಯಾಸ್ ಮುಗ್ಯಾನ ಅವ್ರ ಬಂದಿರ್ತಾವ್ರಿ, ಅಲ್ಲೇ ಹೋಗಿ ಆಫೀಸ್ಗೆ ಹೋಗೇ ತರ್ತೇವ್ರಿ ನಾವು.
ಅಲ್ಲಿ ಆಫೀಸ್ ಕಾಲೇಜಾಗ ಇರ್ತಾವ್ರಿ, ತರ್ತೇವ್ರಿ ನಾವು.
ಎಲ್ಲಿ ಆಫೀಸ್ ಐತ್ರಿ?
ಇಲ್ಲಿ ಆಫೀಸ್ ಐತ್ರಿ ಅವ್ರ.
ಸಾಲೆ ಆಫೀಸ್ ರೀ.
ಹಾ ರೀ, ಅಲ್ಲಿ ಹೋಗಿ ನಾವ ತರ್ತೇವ್ರಿ.
ಅಲ್ಲಿ ಹೋಗಿ ನೀವು ತೊಗೊಂಬರ್ಬೇಕ್ರಿ. ಆ ಗ್ಯಾಸ್ ಮುಗಿದ ಬಳಿಕ ಏನಂತಾರ ನಿಮ್ಗೆ ಅವ್ರ?
ಅವ್ರ ಏನು ಅನ್ನೋದಿಲ್ರಿ, ನಾವ ಮುಗ್ದಾವ ಅಂತ ಹೇಳ್ತೇವ್ರಿ.
ಗ್ಯಾಸ್ ಹಾಂ ತಗೊಂಬರ್ತೀವಿ, ತುಂಬಿ ತೊಗೊಂಬರ್ತೀವಿ.
ಕಾಲೇದ್ ಹೋದ ಅಲ್ಲಿ ಇಡ್ತೇವ್ರಿ, ತುಂಬಿ ತಗೊಂಡ್ ಬರ್ತೇವ್ರಿ.
ಅಲ್ಲ, ನಿಮ್ಮ ಮನಿಂದ್ರ ತೊಗೊಂಬರ್ತಾರಂತ ಅಂತ.
ಮತ್ತು ಮನಿಂದು ತೊಗೊಂಡ್ ಬಾ ಅಂತಾರ ಅಂತ ಹೇಳ್ತಾರತ್ತಾರಲ್ಲ.
ಮನಿಂದ ರೀ ಗ್ಯಾಸ್ ನೀವು ಹೆಚ್ಚು ವಾಪರ್ಸಿರಿ ಅಂದ್ರ
ಹಂಗಲ್ಲ, ಭಾಳ ಹಾಳಾಯ್ತಂದ್ರೆ, ಹಾಳು ಮಾಡಂದ್ರೆ ನೀವು
ಹಾಂ,
ಮನಿಂದ ತಂದು ಕೊಡ್ಬೇಕತ್ತಾರ್ರಿ ಗ್ಯಾಸ್ ಗಾಡ.
ಮನೆಯಿಂದ ತರ್ಬೇಕು.
ನಿಮ್ಮ ಮನಿಂದ್ರ ಗ್ಯಾಸ್ ತೊಗೊಂಬರ್ಬೇಕ ನೀವು ಭಾಳ ವಾಪಸ್ಸಿರಂದ್ರ.
ಹಾ ಅಂತಾರ. ಹಾ ರೀ,
ಹಾಂ, ಭಾಳ ಹಾಳು ಮಾಡಂದ್ರೆ ಹಾಂ ರೀ, ಮಕ್ಳಿಗೆ ಮಾಡ್ತೀವಿ.
ಮಕ್ಕಳು ಇದ್ದಷ್ಟು ಅಡುಗೆ ಮಾಡ್ತಾರಲ್ರಿ ನೀವು. ಒಂದು ದಿವ್ಸ ಹೆಚ್ಚು ಬರುವ, ಒಂದು ದಿವ್ಸ ಕಡಿಮೆ ಬರುವ, ಗ್ಯಾಸ್ ನಾಶ ಆಗೋದರ್ಲೆ.
ಹಾ ರೀ.
ಅವ್ರ ಮೇಡಮ್ ಹೆಸರೇನ್ರಿ?
ಸರ್ ನಾವು
ಜ್ಯೋತಿ ಹಣ್ಣು ಕಸ್ತೂರಿ ನೋಡಿ.
ಇಲ್ಲಿ ಎಲ್ಲಿಂದ್ರ ಎಲ್ಲಿ ತನಕ ಸ್ಕೂಲ್ ಐತ್ರಿ?
ಇದ 9ನೇಂತೆ 10ನೇಂತೆ
ಎಷ್ಟನೇ ಎಷ್ಟು ಅದಾರ ಹುಡುಗರು?
9ರಿಂದ 10 ಎರಡು ಕ್ಲಾಸ್.
ಹುಡುಗರು 240 ಅದಾವ್ರಿ.
140.
240.
ಸಾಕಿಷ್ಟ.
ಪೈಖಾನೆ ತೊಳಿತೇವ್ರಿ, ಅಲ್ಲಿಂದ ಒತ್ತ 4 ಕೊಡ ನೀರು ತರ್ತೇವ್ರಿ.
ಅದ ಶೌಚಾಲಯ ಎಲ್ಲ ನೀವು ಸ್ವಚ್ಛ ಮಾಡ್ತಾರೆ.
ಶೌಚಾಲಯ ನಾವೆಲ್ಲ ಸ್ವಚ್ಛ ಮಾಡ್ತೇವ್ರಿ, ಅದು ಭಾಳ ಗಾಣಿ ಆಗೈತ್ರಿ.
ಸ್ವಚ್ಛ ಮಾಡ್ಲಿಕ್ಕಂದ್ರೆ ಏನಂತಾರ ಅವ್ರು?
ಅವ್ರು ಬೈತಾರೆ, ತೊಳ್ಕೊರಿ
ಏನಂತ ಬೈತಾರ?
ನಿಮ್ಮ ಶೌಚಾಲಯ ಐತೆ ಅಂತಾರ್ರಿ.
ನಿಮ್ಮ ಶೌಚಾಲಯ ಐತಿ ನೀವು ತೊಳ್ಕೊರ್ಲಕ್ರಿ ಅಂತಾರೆ.
ಹಾಂ ಹಾಂ, ಅಲ್ಲಿ ಪಂಚಾಯತಿ ಅವ್ರಿಗೆ ಅವ್ರು ಹೇಳಂಗಿಲ್ಲ.
ಆದರೆ ಭಾಳ ಗಾಣಿ ಆಗೈತಿ. ಹಾಂ, ಇಲ್ರಿ, ಏನು ಅನ್ನಂಗಿಲ್ಲ, ಅಟ್ಟ ಅಂತಾರ್ರಿ.
ಮತ್ತೇನಂತಾರ ಅವ್ರ?
ಮತ್ತು ರೀ ಕಾಂಪೌಂಡ್ ಹೊರಗೆ ಹೋಗೋಣ ರೀ,
ಇಲ್ಲಿ ನಮ್
ಹಾಂ,
ಅಲ್ಲಿ 50 ರೂಪಾಯಿ ದಂಡ ಕಟ್ತಾರೆ, 30 50 ಊಟ ಬಿಸಿ ತೆಗ್ಸ್ಯಾರ.
ಮತ್ರಿ ಲೈಟ್ ಇಲ್ರಿ ಕರೆ ಹೊರಗಿಂದ ನೀರ್ ತರಕಸ್ತಾರ್ರಿ.
ಹೊರಗಿಂದ ನೀರು ತರಕ ದೂರಿಂದ ಬರ್ತಾರೆ, 2-2 ಲೀಟ್ರ್ ನೀರು ತುಂಬಾತಾರೆ.
ಅಂದ್ರ ಹೊರಗಿಂದ ನೀರು ತರ್ಸೋದು ಅವ್ರ, ದಂಡ ಕಟ್ಟೋದು ಅವ್ರ.
50 ರೂಪಾಯಿ ಕೊಡ್ತಾರೆ.
ಹಾಂ,
ಇಲ್ಲಿಂದ ಈಗ 6 ಕಿಲೋಮೀಟ್ರ್ ಮಾವಿನ
ಹುಬ್ರಟ್ಟಿದಿಂದ 2 ಲೀಟರ್ can ನೀರ್ ತುಂಬ ಅಂತಾರ್ರಿ.
ಮತ್ತು ಅವ್ರ ಜಮೀನ್ ಐತಿ, ಜಮೀನ್ಗೆ ಹೋಗ್ತಾರಂತ. ಏ ಅಪ್ರ,
ಅಡಿಗೆ ಮಾಡಾಕ ನೀರು ಹೊತ್ತರ್ತೇವ್ರಿ ನಾವ ರೀ.
ನೀವು ತರ್ತಾರೆ. ಅವ್ರ ಮಧ್ಯಾಹ್ನದಾಗ ಅದು ಹೋಗ್ತಾರಂತ ಸ್ಕೂಲ್ ಬಿಟ್ವಾ.
ಹಾ ರೀ, ಹೋತಾರ್ರಿ.
ಎಲ್ಲಿ ಯಾರು ಬಿಡಾಕ್ ಹೋಗ್ತಾರ? ಜಮೀನ್ಗೆ ಬಿಡಾಕ್ ಹೋಗ್ತಾರನ ಯಾರ?
ಹುಡುಗರ್ ಬಿಡಾಕ್ ಹೋತಾರ್ರಿ.
ಅವ್ರ ಹೊಲಕ್ಕ?
ಹಾ ರೀ,
ಸ್ಕೂಲ್ನಾಗ ಇರಂಗಿಲ್ಲ, ಹೊಲಕ್ಕೆ ಹೋಗ್ತಾರ.
ಹಾ ರೀ. ಮತ್ರಿ ಒಂದ್ ವಾರಗಟ್ಲೆ ಎಲ್ಲ ಅಬ್ಸೆಂಟ್ ಇರುದ್ರಿ.
ಹಾಂ ರೀ.
ಒಮ್ಮೆ ಬಂದ್ ಬರ ಬರ ಎಲ್ಲಾ ಎಕ್ಸ್ಟರ್ನಲ್ ಎಲ್ಲ ಸಹಿ ಮಾಡ್ಕೊಂಡ್ಬಿಡುದ್ರಿ.
ಮೈನ್ ನಾವ್ರಿ
ಹಾಂ
ಮತ್ರಿ ಇಲ್ರಿ ಒಂದ್ ಈ ನಾವು ನಮ್ ಬ್ಯಾಚ್ ಬಂದಂದ್ರ ಒಂದ ಸಲ ಬರೀ ತೊಳ್ಸಿದಾರ್ರಿ ಇದನ್ರಿ.
ಕಾಂಪೌಂಡ್
ಅದು ಹಿಂದಿ ಸಲ ಸ್ವಂತ ರೊಕ್ಕಲೆ ತೊಳ್ಸಿದಾರ್ರಿ ಇದನ್ನ.
ಹಾಂ
ಮತ್ತೆ ನಾವು ಕಾಂಪೌಂಡ್ ಅವ್ರಿಗೆ ಮೈನ್ ಹೊಂಟಿದ್ರಿ. BM ಮಾಡೋ ಟೀಚರ್ ಬಂದ್ರಿ, HM teacher ರೀ. ಅವ್ರದಾರ ಹೊರಗೆ ಹೊಂಟಿದ್ರಿ, ಹೊರಗೆ ಹಾಕೊಂಡಿದಾರ, ಇಲ್ಲಿ ಒಳಗೆ ಹೋಗ್ರಿ ಅಂದ್ರಿ. ಊಟ ಬಿಸಿ ತೆಗಿಸ್ರಿ ನಮ್ಮನ್ನ.
ಹಾಂ ಹಾಂ
30 ಊಟ ಬಿಸಿ ತೆಗಿಸ್ರಿ. 50 ರೂಪಾಯಿ ದಂಡ ಹಾಕಿದಾರೆ. 32 ಮಂದಿ ಇದ್ದು ರೀ. 1600 ರೂಪಾಯಿ ಐತ್ರಿ, 55 ರೂಪಾಯಿ ರೀ.
ಹ್ಞೂ ಹ್ಞೂ
ಉಬ್ರಟ್ಟಿದಿಂದ 2 ಲೀಟರ್ can ತೊಂಬತ್ತಾರ್ರಿ,
ಹೊತ್ಕೊಂಬರ್ತಾರ,
ಹುಬ್ರಟ್ಟಿಂದ್ರ.
ಹೊತ್ಕೊಂಬತ್ತಾರ್ರಿ.
ನಡ್ಕೋತ ಬರ್ತೇವ್ರಿ ಅಲ್ಲಿಂದ ರೀ.
ಅಲ್ರಿ ಟ್ಯಾಂಕ್ದಾಗ ಹುಚ್ಚಿ ಹೋಯ್ತಾರ್ರಿ, ಏನ್ ಕಾಲ ಅಲ್ಲೇ ಹಾಕ್ತಾರ್ರಿ.
ಅಲ್ಲೇ ಹಾಕ್ತಾರ್ರಿ.
ಅಂತಾರ್ರಿ. ಇದು ನೀರ್ ಕುಡಿ ಅಂತಾರ ನಮಗ್ರಿ.
ಹಾಲು ಕುಡಿಯತ್ತ, ಹಾಲು ಕುಡಿತ ಆಟ ಅಲ್ಲೇ ಹಾಕ್ತೇವ್ರಿ.
ಯಪ್ಪ, ಏನಂತಾರ?
ಅಲ್ಲಿ ಹೇತದ ಕಾಲ್ ಹಂಗ ಹುಡುಗರೆಲ್ಲ ಎತ್ತತಾರ್ರಿ ಅಂತಾರ.
ಹಾಂ,
ಅಲ್ಲಿ ಒಂದ್ ನೀರ್ ಕುಡಿ ಅಂತಾರ್ರಿ ನಮಗ್ರಿ.
ಅಲ್ಲಿ ಒಂದ್ ನೀರ್ ಆ ಟ್ಯಾಂಕ್ ಆ
ಎಲ್ಲಿದ್ರೆ ಆ ಟ್ಯಾಂಕ್ದಾಗಿಂದ?
ನೀರ್ ತಗೋಕ್ ಅನ್ಕೊಲ್ ಸರ್ ಎಲ್ಲ ನಾವಂತ ಕುಡಿತೇವ್ರಿ.
HM teacher ಕುಡಿಲ್ರಿ, ನಾವು ಕುಡಿತೇವ್ರಿ ಅದನ್ನ.
ಹಾ ರೀ, ನಾ ಕುಡಿಯಾಕ HM teacher ಕುಡಿಲ್ರಿ, ನಾವ್ ಕುಡಿತಾವ್ರಿ.
ಆ HM teacher ಕುಡ್ಸ್ರಿ, ನಾವು ಕುಡಿತೇವ್ರಿ. ಒಂದಿನ ಕುಡ್ ತೋರ್ಸತ್ ಹೇಳ್ರಿ ಅವ್ರು, ನಾವು ಕುಡಿತೇವ್.
ಒಂದ್ಸಲ ಇನ್ನೋರ್ಗೆ ನಾವ್ 2 ವರ್ಷ ಆತ್ರಿ ಬಂದ್ರಿ, ಇಲ್ಲಿ ಒಂದ್ಸಲನು ಅದನ್ನ ಬ್ರಷ್ ಹಚ್ಚಿ
ಬ್ರಷ್ ಹಚ್ಚಿ ಹಂಗ ತೊಳ್ದಿಲ್ರಿ, ಬ್ರಷ್ ಬೇಡ ಬಿಡ್ರಿ.
ತೊಳ್ದಿಲ್ರಿ.
ಹ್ಞೂ ಹ್ಞೂ ಪಂಚಾಯತಿ ಅವ್ರು ಯಾರು ಬರಂಗಿಲ್ಲ ಇಲ್ಲಿ?
ಯಾರು
ಮತ್ರಿ ಅವ್ರ ಸಾಲಿ ಬಂದ್ರು ಕ್ಲರ್ಕ್ ಕೆಲಸ ಮಾಡಂಗಿಲ್ರಿ, ಏನು ಇಲ್ರಿ. ಆನ್ಲೈನ್ ಅಪ್ಲಿಕೇಶನ್ಸ್ ಏನು ಇಲ್ರಿ, ಎಲ್ಲ ಸರ್ಗಳು ಮಾಡ್ತಾರ್ರಿ,
ಹಾ,
ಹ್ಞೂ
ಟೀಚರ್
ಸರ್ಗಳು ಮಾಡ್ತಾರ.
ಟೀಚರ್ಸ ಸರ್ ಮಾಡ್ತಾರ್ರಿ.
ಮಾಡ್ತಾರ್ರಿ. ಮತ್ರಿ ಅವ್ರಿಗೆ ಬರೀ ಏನ್ರಿ ಆದ್ರ ಮತ್ತೆ ಟೀಚರ್ ಮ್ಯಾಗ ಎಲ್ಲ ಅಪವಾದ್ರಿ. ಅವ್ರ ಟೀಚರ್ನ ಬೈದ್ರಿ, ಅಡಿಗೆಯವ್ರನ್ನ ಬೈದ್ರಿ.
ಹಾ,
ವಾರ 2 ಸಲ ಸಲ.
ಅಡಿಗೆ
ರೀ.
ವಾರದಾಗ ಎರಡ್ ಸಲ ಬರ್ತಾರ ಸಾಲಿ.
ಇಬ್ರು ಮಂದಿ ಇಲ್ರಿ.
ಈಗ ಹುಡುಗಿಯರ್ಗದು ಏನು ಬೈತಾರನ?
ಗೊತ್ತಿಲ್ಲ.